ವಿರುದ್ಧ ತಕ್ಷಣಕ್ಕೆ ಕ್ರಮ ಆಗಬೇಕು ಅಂತ ಹೇಳಿ ಸೂಚನೆ ಬಂದಿದೆ. ಕಾಂಗ್ರೆಸ್ನಿಂದಲೇ ರಾಜಣ್ಣ ಉಚ್ಚಾಟನೆ ಆಗ್ಲಿಕ್ಕೆ ಸುರ್ಜೇವಾಲಾ ಅವರೇ ಸೂಚನೆ ನೀಡಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ರಾಜಣ್ಣ ಉಚ್ಚಾಟನೆಗೆ ಸಿಎಂ ಸಿದ್ದರಾಮಯ್ಯನವರಿಗೆ ಸುರ್ಜೇವಾಲಾ ಅವರೇ ಕರೆ ಮಾಡಿ ಸೂಚನೆಯನ್ನ ನೀಡಿದ್ದಾರೆ ಅನ್ನೋ ಮಾಹಿತಿ. ಇವತ್ತು ಬೆಳ್ಳಂಬೆಳಗ್ಗೆನೆ ಮುಖ್ಯಮಂತ್ರಿಗಳಿಗೆ ಕಾಲ್ ಬಂದಿದೆ ಸುರ್ಜೇವಾಲಾ ಅವರ ಕಡೆಯಿಂದ. ರಾಜಣ್ಣ ಅವರ ಈ ಉದ್ದಟತನ, ಪಕ್ಷ ವಿರೋಧಿ ಹೇಳಿಕೆಗಳು, ಪಕ್ಷಕ್ಕೆ ಮುಜುಗರ ತರುವ ರೀತಿಯ ನಡೆಗಳನ್ನ ಇನ್ನೂ ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಆಕ್ಟ್ now, ಈ ತಕ್ಷಣಕ್ಕೆ ಅವರ ವಿರುದ್ಧವಾಗಿ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳಿಗೆ ಸೂಚನೆಯನ್ನ ನೀಡಿದ್ದಾರೆ. ಹಾಗಾದ್ರೆ ಈ ಕ್ರಮ ಕೇವಲ ಸಚಿವ ಸ್ಥಾನದಿಂದ ಅವರನ್ನ ದೂರಗೊಳಿಸುವುದು ಮಾತ್ರಕ್ಕೆ ಸೀಮಿತವಾಗುವ ರೀತಿಯಲ್ಲಿ ಕಂಡು ಬರ್ತಾ ಇಲ್ಲ, ಪಕ್ಷದಿಂದಲೇ ಅವರನ್ನ ಉಚ್ಚಾಟನೆ ಮಾಡೋ ಸಾಧ್ಯತೆ ಕೂಡ ಕಂಡು ಬರ್ತಾ ಇದೆ.
ರಿಯಾಕ್ಷನ್ ಕೊಟ್ಟು ನಾನು ಮುಖ್ಯಮಂತ್ರಿಗಳು ಭೇಟಿ ಮಾಡಿ ಬಂದು ಆಮೇಲೆ ನಾನು ರಿಯಾಕ್ಷನ್ ಕೊಟ್ಟೆ.
Sir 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 high command ಒತ್ತಡ ಅಂತ ಇದೆ ಸರ್. ಸರ್, ಹೈಕಮಾಂಡ್ ಒತ್ತಡ ಅನ್ನುವಂಥದ್ದು ಇದೆ ಸರ್.
ಹೇಳಿದೆ ಶುರುವಲ್ಲೇ ಹೇಳಿದೆ.
ನಾನು ಮುಖ್ಯಮಂತ್ರಿಗಳು
ಸರ್ ಸರ್ ಒತ್ತಡ ಇದೆಯಾ ಸರ್? ಸರ್, ಹೈಕಮಾಂಡ್ ಒತ್ತಡ ಏನಾದ್ರು ಇದೆಯಾ ಸರ್?
ಆಯ್ತಲ್ಲ, ಮುಖ್ಯಮಂತ್ರಿಗಳು ಭೇಟಿ ಮಾಡಿದ ನಂತರ ಬರ್ತೇನೆ, ಮಾತಾಡ್ತೀನಿ. ನಾನು ಮುಖ್ಯಮಂತ್ರಿಗಳು ಭೇಟಿ ಮಾಡಿ ಬಂದು ಆಮೇಲೆ ನಾನು ರಿಯಾಕ್ಷನ್ ಕೊಟ್ಟೆ.
Sir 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 high command ಒತ್ತಡ ಅಂತ ಇದೆ ಸರ್. ಸರ್, ಹೈಕಮಾಂಡ್ ಒತ್ತಡ ಅನ್ನುವಂಥದ್ದು ಇದೆ ಸರ್.
ನಾನು ಮುಖ್ಯಮಂತ್ರಿಗಳು
ಸರ್ ಸರ್ ಒತ್ತಡ ಇದೆಯಾ ಸರ್? ಸರ್, ಹೈಕಮಾಂಡ್ ಒತ್ತಡ ಏನಾದ್ರು ಇದೆಯಾ ಸರ್?
ಆಯ್ತಲ್ಲ, ಮುಖ್ಯಮಂತ್ರಿಗಳು ಭೇಟಿ ಮಾಡಿದ ನಂತರ ಬರ್ತೇನೆ, ಮಾತಾಡ್ತೀನಿ. ನಾನು ಮುಖ್ಯಮಂತ್ರಿಗಳು ಭೇಟಿ ಮಾಡಿ ಬಂದು ಆಮೇಲೆ ನಾನು ರಿಯಾಕ್ಷನ್ ಕೊಟ್ಟೆ.
Sir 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 high command ಒತ್ತಡ ಅಂತ ಇದೆ ಸರ್. ಸರ್, ಹೈಕಮಾಂಡ್ ಒತ್ತಡ ಅನ್ನುವಂಥದ್ದು ಇದೆ ಸರ್.
ಮತಗಳ್ಳತನದ ವಿಚಾರವಾಗಿ ರಾಷ್ಟ್ರೀಯ ಮಟ್ಟದಲ್ಲಿ ಕಾಂಗ್ರೆಸ್ ಪ್ರತಿಭಟನೆ ಹೋರಾಟ ಮಾಡ್ತಿರೋ ಸಂದರ್ಭದಲ್ಲಿ ಈ ಹೋರಾಟಕ್ಕೇನೆ ಮುಜುಗರ ಆಗೋ ರೀತಿಯಲ್ಲಿ ರಾಜಣ್ಣ ಅವರು ಕೊಟ್ಟಿದ್ದ ಹೇಳಿಕೆ, ಬಿಜೆಪಿ ಹಾಗೆ ಚುನಾವಣಾ ಆಯೋಗ ಸೇರಿ ಮತಗಳ್ಳತನ ಮಾಡಿದೆ ಅಂತ ಹೇಳಿ ರಾಹುಲ್ ಗಾಂಧಿ ಅವರು ಮಾಡಿದ ಆರೋಪವನ್ನ ಸಾರಾಸಗಟಾಗಿ ನಿರಾಕರಿಸಿ ಕಾಂಗ್ರೆಸ್ ಏನ್ ಮಾಡ್ತಿತ್ತು ಆ ಸಂದರ್ಭದಲ್ಲಿ, ಮತಗಳ್ಳತನ ಆಗೋ ಸಂದರ್ಭದಲ್ಲಿ ಯಾಕೆ ಮೌನವಾಗಿದ್ವಿ, ಅಲ್ಲಿಗೆ ನಾವು ಕೂಡ ಅಂದ್ರೆ ಕಾಂಗ್ರೆಸ್ ಪಕ್ಷವೂ ಕೂಡ ಪರೋಕ್ಷವಾಗಿ ಈ ಮತಗಳ್ಳತನಕ್ಕೆ ಸಹಕಾರ ನೀಡಿದಂತಾಯಿತು ಅಂತ ಹೇಳಿ ರಾಜಣ್ಣ ಅವರು ಇತ್ತೀಚೆಗೆ ಕೊಟ್ಟಂತಹ ಹೇಳಿಕೆ ಇದೀಗ ಅವರಿಗೆ ಕುತ್ತಾಗಿದೆ. ಮತಗಳ್ಳತನಕ್ಕೆ ಸಂಬಂಧಪಟ್ಟ ರಾಜಣ್ಣ ಅವರ ಹೇಳಿಕೆಯೇ ಇದೀಗ ಹೈಕಮಾಂಡ್ ಮುನಿಸಿಗೆ ಕಾರಣವಾದಂತೆ ಕಾಣ್ತಾ ಇದೆ. ಇದರ ಜೊತೆಯಲ್ಲಿ ತುಮಕೂರು ಭಾಗದ ಕಾಂಗ್ರೆಸ್ ನಾಯಕರು ಕೂಡ ಹೈಕಮಾಂಡ್ ಗಮನವನ್ನ ಸೆಳೆದಿದ್ದಾರೆ. ಇದು ಒಂದು ಬಾರಿ ಮಾತ್ರವಲ್ಲ, ಪದೇ ಪದೇ ರಾಜಣ್ಣ ಅವರ ಹೇಳಿಕೆಯಿಂದ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಲೇ ಇದೆ. ಅವ್ರು ಮಾಡ್ತಿರುವ ಡ್ಯಾಮೇಜ್ ಅನ್ನ ಈಗ ಕಂಟ್ರೋಲ್ ಮಾಡದೆ ಹೋದ್ರೆ ಪಕ್ಷಕ್ಕೆ ಮತ್ತಷ್ಟು ಮುಜುಗರ ಆಗತ್ತೆ. ಹಾಗೆ ಬಿಜೆಪಿ ಅಂತಹ ರಾಜ್ಯ ಮಟ್ಟದ ವಿರೋಧ ಪಕ್ಷಗಳಿಗೆ ಇದೇ ದೊಡ್ಡ ಅಸ್ತ್ರವಾಗತ್ತೆ. ಹೀಗಾಗಿ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಕಾಂಗ್ರೆಸ್ ಒಳಗಿಂದಲೇ ಹೈಕಮಾಂಡ್ಗೆ ದೂರು ಹೋಗಿದೆ. ಸುರ್ಜೇವಾಲಾ ಅವರು ಇವತ್ತು ಬೆಳ್ಳಂಬೆಳಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಕರೆ ಮಾಡಿದ್ದಾರೆ. ರಾಜಣ್ಣ ಅವರ ವಿರುದ್ಧ ಇಮಿಡಿಯೇಟ್ ಆಗಿ ಕ್ರಮ ಕೈಗೊಳ್ಳುವಂತೆ ಸೂಚಿಸಿದ್ದಾರೆ.
ಆಯ್ತಲ್ಲ, ಮುಖ್ಯಮಂತ್ರಿಗಳು ಭೇಟಿ ಮಾಡಿದ ನಂತರ ಬರ್ತೀನಿ. ಮುಖ್ಯಮಂತ್ರಿಗಳು ಭೇಟಿ ಮಾಡಿ ಬಂದು ಆಮೇಲೆ ನಾನು ರಿಯಾಕ್ಷನ್ ಕೊಡ್ತೀನಿ.
Sir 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 high command ಒತ್ತಡ ಅಂತ ಇದೆ ಸರ್. ಸರ್, ಹೈಕಮಾಂಡ್ ಒತ್ತಡ ಅನ್ನುವಂಥದ್ದು ಇದೆ ಸರ್.
ಹೈಕಮಾಂಡ್ ಸೂಚನೆ ಕೊಟ್ಟಿದೆ ಸರ್ ಈ ಸಂಬಂಧಪಟ್ಟ ಸರ್. ರಿಯಾಕ್ಷನ್ ಕೊಟ್ಬಿಡಿ ಸರ್. ತಾವು ರಾಜೀನಾಮೆ ಕೊಟ್ಟಿದ್ರಿ ಅಂತಕ್ಕಂಥ
ನಾನು ಮುಖ್ಯಮಂತ್ರಿಗಳು ಭೇಟಿ ಮಾಡಿ ಬಂದು ಆಮೇಲೆ ನಾನು ರಿಯಾಕ್ಷನ್ ಕೊಡ್ತೀನಿ.
ಕೊಟ್ಟಿದ್ದೀರಾ ಸರ್? ನೀವು ಹೈಕಮಾಂಡ್ ಸೂಚನೆ ಕೊಟ್ಟಿದ್ದೀರಾ ಸರ್? ಹೈಕಮಾಂಡ್ ನಮ್ಗೆ ಹೈಕಮಾಂಡ್ ಸೂಚನೆ ಕೊಟ್ಟಿದೆ ಸರ್ ಈ ಸಂಬಂಧಪಟ್ಟ ಸರ್.
ನಾನು ಮುಖ್ಯಮಂತ್ರಿ
ಸರ್, ಒತ್ತಡ ಇದೆಯಾ ಸರ್? ಸರ್, ಹೈಕಮಾಂಡ್ ಒತ್ತಡ ಏನಾದ್ರು ಇದೆಯಾ ಸರ್?
ಹೈಕಮಾಂಡ್ ಡೈರೆಕ್ಷನ್ ಕೊಟ್ಟಿದೆ ಅಂತ ಸರ್ ಅಷ್ಟೇ.
ಆಯ್ತಲ್ಲ, ಮುಖ್ಯಮಂತ್ರಿಗಳು ಭೇಟಿ ಮಾಡಿದ ನಂತರ ಬರ್ತೇನೆ, ಮಾತಾಡ್ತೀನಿ.
ಸರ್, ಒತ್ತಡ ಇದೆಯಾ ಸರ್? ಸರ್, ಹೈಕಮಾಂಡ್ ಒತ್ತಡ ಏನಾದ್ರು ಇದೆಯಾ ಸರ್?
ಹೈಕಮಾಂಡ್ ಡೈರೆಕ್ಷನ್ ಕೊಟ್ಟಿದೆ ಅಂತ ಸರ್ ಅಷ್ಟೇ.
ಆಯ್ತಲ್ಲ, ಮುಖ್ಯಮಂತ್ರಿಗಳು ಭೇಟಿ ಮಾಡಿದ ನಂತರ ಬರ್ತೇನೆ, ಮಾತಾಡ್ತೀನಿ.
ರಾಜೀನಾಮೆ ಕೊಟ್ಟಿದ್ರಿ ಅಂತಕ್ಕಂಥ.
ನಾನು ಮುಖ್ಯಮಂತ್ರಿಗಳು ಭೇಟಿ ಮಾಡಿ ಬಂದು ಆಮೇಲೆ ನಾನು ರಿಯಾಕ್ಷನ್ ಕೊಡ್ತೀನಿ.
Sir sir sir
ವಿರುದ್ಧ ತಕ್ಷಣಕ್ಕೆ ಕ್ರಮ ಆಗಬೇಕು ಅಂತ ಹೇಳಿ ಸೂಚನೆ ಬಂದಿದೆ. ಕಾಂಗ್ರೆಸ್ನಿಂದಲೇ ರಾಜಣ್ಣ ಉಚ್ಚಾಟನೆ ಆಗಲಿಕ್ಕೆ ಸುರ್ಜೇವಾಲಾ ಅವರೇ ಸೂಚನೆ ನೀಡಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ರಾಜಣ್ಣ ಉಚ್ಚಾಟನೆಗೆ ಸಿಎಂ ಸಿದ್ದರಾಮಯ್ಯನವರಿಗೆ ಸುರ್ಜೇವಾಲಾ ಅವರೇ ಕರೆ ಮಾಡಿ ಸೂಚನೆಯನ್ನ ನೀಡಿದ್ದಾರೆ ಅನ್ನೋ ಮಾಹಿತಿ. ಇವತ್ತು ಬೆಳ್ಳಂಬೆಳಗ್ಗೆನೆ ಮುಖ್ಯಮಂತ್ರಿಗಳಿಗೆ ಕಾಲ್ ಬಂದಿದೆ ಸುರ್ಜೇವಾಲಾ ಅವರ ಕಡೆಯಿಂದ. ರಾಜಣ್ಣ ಅವರ ಈ ಉದ್ದಟತನ, ಪಕ್ಷ ವಿರೋಧಿ ಹೇಳಿಕೆಗಳು, ಪಕ್ಷಕ್ಕೆ ಮುಜುಗರ ತರುವ ರೀತಿಯ ನಡೆಗಳನ್ನ ಇನ್ನೂ ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಆಕ್ಟ್ now, ಈ ತಕ್ಷಣಕ್ಕೆ ಅವರ ವಿರುದ್ಧವಾಗಿ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳಿಗೆ ಸೂಚನೆಯನ್ನ ನೀಡಿದ್ದಾರೆ. ಹಾಗಾದ್ರೆ ಈ ಕ್ರಮ ಕೇವಲ ಸಚಿವ ಸ್ಥಾನದಿಂದ ಅವರನ್ನ ದೂರಗೊಳಿಸುವುದು ಮಾತ್ರಕ್ಕೆ ಸೀಮಿತವಾಗುವ ರೀತಿಯಲ್ಲಿ ಕಂಡು ಬರ್ತಾ ಇಲ್ಲ, ಪಕ್ಷದಿಂದಲೇ ಅವರನ್ನ ಉಚ್ಚಾಟನೆ ಮಾಡೋ ಸಾಧ್ಯತೆ ಕೂಡ ಕಂಡು ಬರ್ತಾ ಇದೆ.
ರಿಯಾಕ್ಷನ್ ಕೊಡ್ತೀನಿ.
ರಾಜೀನಾಮೆ ಕೊಟ್ಟಿದ್ರಿ ಅಂತಕ್ಕಂಥ.
ನಾನು ಮುಖ್ಯಮಂತ್ರಿಗಳು ಭೇಟಿ ಮಾಡಿ ಬಂದು ಆಮೇಲೆ ನಾನು ರಿಯಾಕ್ಷನ್ ಕೊಡ್ತೀನಿ.
Sir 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 high command ಒತ್ತಡ ಅಂತ ಇದೆ ಸರ್. ಸರ್, ಹೈಕಮಾಂಡ್ ಒತ್ತಡ ಅನ್ನುವಂಥದ್ದು ಇದೆ ಸರ್.
ಹೈಕಮಾಂಡ್ ಸೂಚನೆ ಕೊಟ್ಟಿದೆ ಸರ್.
ಹೇಳಿದೆ, ಶುರುವಲ್ಲೇ.
ನಾನು ಮುಖ್ಯಮಂತ್ರಿಗಳು
ಸರ್, ಒತ್ತಡ ಇದೆಯಾ ಸರ್? ಸರ್, ಹೈಕಮಾಂಡ್ ಒತ್ತಡ ಏನಾದ್ರು ಇದೆಯಾ ಸರ್?
ಹೈಕಮಾಂಡ್ ಡೈರೆಕ್ಷನ್ ಕೊಟ್ಟಿದೆ ಅಂತ ಸರ್ ಅಷ್ಟೇ.
ಆಯ್ತಲ್ಲ, ಮುಖ್ಯಮಂತ್ರಿಗಳು ಭೇಟಿ ಮಾಡಿದ ನಂತರ ಬರ್ತೀನಿ, ಮಾತಾಡ್ತೀನಿ.
ರಾಜೀನಾಮೆ ಕೊಟ್ಟಿದ್ರಿ ಅಂತಕ್ಕಂಥ.
ನಾನು ಮುಖ್ಯಮಂತ್ರಿಗಳು ಭೇಟಿ ಮಾಡಿ ಬಂದು ಆಮೇಲೆ ನಾನು ರಿಯಾಕ್ಷನ್ ಕೊಡ್ತೀನಿ.
Sir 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 high command ಒತ್ತಡ ಅಂತ ಇದೆ ಸರ್. ಸರ್, ಹೈಕಮಾಂಡ್ ಒತ್ತಡ ಅನ್ನುವಂಥದ್ದು ಇದೆ ಸರ್.
ಹೈಕಮಾಂಡ್ ಸೂಚನೆ ಕೊಟ್ಟಿದೆ ಸರ್ ಈ ಸಂಬಂಧಪಟ್ಟ ಸರ್.
ನಾನು ಮುಖ್ಯಮಂತ್ರಿಗಳು
ಸರ್ ಒತ್ತಡ ಇದೆಯಾ ಸರ್? ಸರ್, ಹೈಕಮಾಂಡ್ ಒತ್ತಡ ಏನಾದ್ರು ಇದೆಯಾ ಸರ್?
ಹೈಕಮಾಂಡ್ ಡೈರೆಕ್ಷನ್ ಏನೋ ಕೊಟ್ಟಿದೆ ಅಂತ ಸರ್ ಅಷ್ಟೇ.
ಆಯ್ತಲ್ಲ, ಮುಖ್ಯಮಂತ್ರಿಗಳು ಭೇಟಿ ಮಾಡಿದ ನಂತರ ಬರ್ತೇನೆ, ಮಾತಾಡ್ತೀನಿ.
ರಾಜೀನಾಮೆ ಕೊಟ್ಟಿದ್ರಿ ಅಂತಕ್ಕಂಥದ್ದು.
ನಾನು ಮುಖ್ಯಮಂತ್ರಿಗಳು ಭೇಟಿ ಮಾಡಿ ಬಂದು ಆಮೇಲೆ ನಾನು ರಿಯಾಕ್ಷನ್ ಕೊಡ್ತೀನಿ.
ಅಂದ್ರೆ sir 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 high command ಒತ್ತಡ ಅಂತ ಇದೆ ಸರ್. ಸರ್, ಹೈಕಮಾಂಡ್ ಒತ್ತಡ ಅನ್ನುವಂಥದ್ದು ಇದೆ ಸರ್.
ನಮ್ಗೆ ಹೈಕಮಾಂಡ್ ಸೂಚನೆ ಕೊಟ್ಟಿದೆ ಸರ್.
ಮತಗಳ್ಳತನದ ವಿಚಾರವಾಗಿ ರಾಷ್ಟ್ರೀಯ ಮಟ್ಟದಲ್ಲಿ ಕಾಂಗ್ರೆಸ್ ಪ್ರತಿಭಟನೆ ಹೋರಾಟ ಮಾಡ್ತಿರೋ ಸಂದರ್ಭದಲ್ಲಿ ಈ ಹೋರಾಟಕ್ಕೇನೆ ಮುಜುಗರ ಆಗೋ ರೀತಿಯಲ್ಲಿ ರಾಜಣ್ಣ ಅವರು ಕೊಟ್ಟಿದ್ದ ಹೇಳಿಕೆ, ಬಿಜೆಪಿ ಹಾಗೆ ಚುನಾವಣಾ ಆಯೋಗ ಸೇರಿ ಮತಗಳ್ಳತನ ಮಾಡಿದೆ ಅಂತ ಹೇಳಿ ರಾಹುಲ್ ಗಾಂಧಿ ಅವರು ಮಾಡಿದ ಆರೋಪವನ್ನ ಸಾರಾಸಗಟಾಗಿ ನಿರಾಕರಿಸಿ ಕಾಂಗ್ರೆಸ್ ಏನ್ ಮಾಡ್ತಿತ್ತು ಆ ಸಂದರ್ಭದಲ್ಲಿ, ಮತಗಳ್ಳತನ ಆಗೋ ಸಂದರ್ಭದಲ್ಲಿ ಯಾಕೆ ಮೌನವಾಗಿದ್ವಿ, ಅಲ್ಲಿಗೆ ನಾವು ಕೂಡ ಅಂದ್ರೆ ಕಾಂಗ್ರೆಸ್ ಪಕ್ಷವೂ ಕೂಡ ಪರೋಕ್ಷವಾಗಿ ಈ ಮತಗಳ್ಳತನಕ್ಕೆ ಸಹಕಾರ ನೀಡಿದಂತಾಯಿತು ಅಂತ ಹೇಳಿ ರಾಜಣ್ಣ ಅವರು ಇತ್ತೀಚೆಗೆ ಕೊಟ್ಟಂತಹ ಹೇಳಿಕೆ ಇದೀಗ ಅವರಿಗೆ ಕುತ್ತಾಗಿದೆ. ಮತಗಳ್ಳತನಕ್ಕೆ ಸಂಬಂಧಪಟ್ಟ ರಾಜಣ್ಣ ಅವರ ಹೇಳಿಕೆಯೇ ಇದೀಗ ಹೈಕಮಾಂಡ್ ಮುನಿಸಿಗೆ ಕಾರಣವಾದಂತೆ ಕಾಣ್ತಾ ಇದೆ. ಇದರ ಜೊತೆಯಲ್ಲಿ ತುಮಕೂರು ಭಾಗದ ಕಾಂಗ್ರೆಸ್ ನಾಯಕರು ಕೂಡ ಹೈಕಮಾಂಡ್ ಗಮನವನ್ನ ಸೆಳೆದಿದ್ದಾರೆ. ಇದು ಒಂದು ಬಾರಿ ಮಾತ್ರವಲ್ಲ, ಪದೇ ಪದೇ ರಾಜಣ್ಣ ಅವರ ಹೇಳಿಕೆಯಿಂದ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಲೇ ಇದೆ. ಅವ್ರು ಮಾಡ್ತಿರುವ ಡ್ಯಾಮೇಜ್ ಅನ್ನ ಈಗ ಕಂಟ್ರೋಲ್ ಮಾಡದೆ ಹೋದ್ರೆ ಪಕ್ಷಕ್ಕೆ ಮತ್ತಷ್ಟು ಮುಜುಗರ ಆಗತ್ತೆ. ಹಾಗೆ ಬಿಜೆಪಿ ಅಂತಹ ರಾಜ್ಯ ಮಟ್ಟದ ವಿರೋಧ ಪಕ್ಷಗಳಿಗೆ ಇದೇ ದೊಡ್ಡ ಅಸ್ತ್ರವಾಗತ್ತೆ. ಹೀಗಾಗಿ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಕಾಂಗ್ರೆಸ್ ಒಳಗಿಂದಲೇ ಹೈಕಮಾಂಡ್ಗೆ ದೂರು ಹೋಗಿದೆ. ಸುರ್ಜೇವಾಲಾ ಅವರು ಇವತ್ತು ಬೆಳ್ಳಂಬೆಳಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಕರೆ ಮಾಡಿದ್ದಾರೆ. ರಾಜಣ್ಣ ಅವರ ವಿರುದ್ಧ ಇಮಿಡಿಯೇಟ್ ಆಗಿ ಕ್ರಮ ಕೈಗೊಳ್ಳುವಂತೆ ಸೂಚಿಸಿದ್ದಾರೆ.
ಆಯ್ತಲ್ಲ, ಮುಖ್ಯಮಂತ್ರಿಗಳು ಭೇಟಿ ಮಾಡಿದ ನಂತರ ಬರ್ತೇನೆ. ಮುಖ್ಯಮಂತ್ರಿಗಳು ಭೇಟಿ ಮಾಡಿ ಬಂದು ಆಮೇಲೆ ನಾನು ರಿಯಾಕ್ಷನ್ ಕೊಡ್ತೀನಿ.
ಅಂದ್ರೆ sir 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 high command ಒತ್ತಡ ಅಂತ ಇದೆ ಸರ್. ಸರ್, ಹೈಕಮಾಂಡ್ ಒತ್ತಡ ಅನ್ನುವಂಥದ್ದು ಇದೆ ಸರ್.
ನಮ್ಗೆ ಹೈಕಮಾಂಡ್ ಸೂಚನೆ ಕೊಟ್ಟಿದೆ ಸರ್ ಈ ಸಂಬಂಧಪಟ್ಟಾಗ ಸರ್. ತಾವು ರಾಜೀನಾಮೆ ಕೊಟ್ಟಿದ್ರಿ ಅಂತಕ್ಕಂಥದ್ದು.
ನಾನು ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಬಂದು ಆಮೇಲೆ ನಾನು ರಿಯಾಕ್ಷನ್ ಕೊಡ್ತೀನಿ.
ಕೊಟ್ಟಿದ್ದೀರಾ ಸರ್ ರಾಜೀನಾಮೆ? ನಿಮ್ಗೆ ಹೈಕಮಾಂಡ್ ಸೂಚನೆ ಕೊಟ್ಟಿದೆ ಸರ್? ಹೈಕಮಾಂಡ್ ಸರ್, ನಮ್ಗೆ ಹೈಕಮಾಂಡ್ ಸೂಚನೆ ಕೊಟ್ಟಿದೆ ಸರ್ ಈ ಸಂಬಂಧಪಟ್ಟಾಗ ಸರ್.
ನಾನು ಮುಖ್ಯಮಂತ್ರಿಗಳು
ಸರ್, ಒತ್ತಡ ಇದೆಯಾ ಸರ್? ಸರ್, ಹೈಕಮಾಂಡ್ ಒತ್ತಡ ಏನಾದ್ರು ಇದೆಯಾ ಸರ್?
ಹೈಕಮಾಂಡ್ ಡೈರೆಕ್ಷನ್ ಏನೋ ಕೊಟ್ಟಿದೆ ಅಂತ ಸರ್ ಅಷ್ಟೇ.
ಆಯ್ತಲ್ಲ, ಮುಖ್ಯಮಂತ್ರಿಗಳು ಭೇಟಿ ಮಾಡಿದ ನಂತರ ಬರ್ತೇನೆ, ಮಾತಾಡ್ತೀನಿ.
ಸರ್, ಒತ್ತಡ ಇದೆಯಾ ಸರ್? ಸರ್, ಹೈಕಮಾಂಡ್ ಒತ್ತಡ ಏನಾದ್ರು ಇದೆಯಾ ಸರ್?
ಹೈಕಮಾಂಡ್ ಡೈರೆಕ್ಷನ್ ಏನೋ ಕೊಟ್ಟಿದೆ ಅಂತ ಸರ್ ಅಷ್ಟೇ.
ಆಯ್ತಲ್ಲ, ಮುಖ್ಯಮಂತ್ರಿಗಳು ಭೇಟಿ ಮಾಡಿದ ನಂತರ ಬರ್ತೇನೆ, ಮಾತಾಡ್ತೀನಿ.
ರಾಜೀನಾಮೆ ಕೊಟ್ಟಿದ್ರಿ ಅಂತಕ್ಕಂಥದ್ದು.
ನಾನು ಮುಖ್ಯಮಂತ್ರಿಗಳು ಭೇಟಿ ಮಾಡಿ ಬಂದು ಆಮೇಲೆ.